Always I am amused about the psyche of a terrorist. ನನಗೆ I don't see it as a crime. ನನಗೆ ಲಾ ಆ್ಯಂಡ್ ಆರ್ಡರ್ ಇಶ್ಯೂ ಅಥವಾ ಕ್ರೈಮ್ ಇಶ್ಯೂ ಅನ್ಸೋದಿಲ್ಲ. It is about the psyche. ಭಾಳ ಜನ ಮಾತಾಡ್ತಾರೆ, ಅವ್ರ ಕೈಗೆ ಎ ಕೆ ಫಾರ್ಟಿ ಸೆವೆನ್ ಹೆಂಗೆ ಬರ್ತವೆ, ಗ್ರೆನೇಡ್ ಹೆಂಗೆ ಬರ್ತವೆ, ತಗೊಂಡು ಏನು ಮಾಡ್ತೀರಿ? ಕೊಲ್ಲುವ ನಿರ್ಧಾರ ಮಾಡಿದವನ ಕೈಗೆ ಅದು ಹೆಂಗೋ ಒಂದು ಬರುತ್ತೆ, ಅದನ್ನ ಅದನ್ನು ಅವ್ರು ಇಂಪ್ಲಿಮೆಂಟ್ ಮಾಡ್ತಾರೆ.
See,
ನೀವು ಕಾಶ್ಮೀರದಲ್ಲಿ ಕೆಲಸ ಮಾಡುವಾಗ ಯಾವತ್ತಾದರೂ ಒಬ್ಬ ಟೆರರಿಸ್ಟ್ನ ಇಂಟ್ರಾಗೇಟ್ ಮಾಡೋ ಅವಕಾಶ ಸಿಕ್ಕಿತ್ತಾ?
there there
What is there in their mind?
there
ಸುಮ್ಮನೆ ಗನ್ ಹಿಡ್ಕೊಂಡು ನೀನು ನೀನು ಹಿಂದೂ ಖಚಿತಪಡಿಸ್ಕೋತೀನಿ, ಕೊಂದು ಬಿಡ್ತೀನಿ ಅನ್ನುವ ಸೈಕಿ ಏನದು?
ಅಲ್ಲ, ಇದು ಅಲ್ಲ, this is ಇದು ಈಗ ಈ ಆ್ಯಕ್ಟಿವಿಟಿ ಆದಲ್ಲ, ಇದೆಲ್ಲ ಬ್ರೈನ್ ಪಾಕಿಸ್ತಾನಲ್ಲೇ ಹೇಳಿದ್ದಾರೆ. ಈ ಟೈಮಲ್ಲಿ ನೀವು ಹಿಂದೂಗಳನ್ನು ಕೇಳಿ ಕೇಳಿ ಕೊಲ್ಲಿ, ಅದರಲ್ಲಿ ಹಿಂದೂ ಮತ್ತು ಮುಸ್ಲಿಂ ಡಿವೈಡ್ ಆದರೆ it is best for the Pakistan public opinion. ಹಾಗೆ ಮಾಡಬೇಕು. ಇಲ್ಲಿ ನಾವು ಎಲ್ಲೆಲ್ಲೋ ಪಾಕಿಸ್ತಾನ ಸ್ಟೂಡೆಂಟ್ಸ್ಗಳನ್ನೆಲ್ಲ ವಾಪಸ್ ಕಳಿಸ್ಬೇಕು, ಹಾಗೆ ಮಾಡಬೇಕು, ಇವು ಗಲಾಟೆ ಆಗ್ತದಲ್ಲ, ಅದೆಲ್ಲ ಅದು it helps Pakistan that India is not a united country ಅಂತ ಅವ್ರು ತೋರಿಸ್ಬೇಕು. ಕಾಶ್ಮೀರದಲ್ಲಿ ನಾರ್ಮಲ್ಸಿ ಇಲ್ಲ ಅಂತ ಅವ್ರಿಗೆ ತೋರಿಸ್ಬೇಕು. ಕಾಶ್ಮೀರದಲ್ಲಿ ಟೂರಿಸಮ್ ಎಲ್ಲ ಬಂದು ನಾರ್ಮಲ್ಸಿ ಬಂದು ಎಲೆಕ್ಷನ್ ಆಗಿ ನಾವು ತೋರಿಸಿದ್ದೇವಲ್ಲ, ಅದು ಇಲ್ಲ ಅಂತ ತೋರಿಸ್ಬೇಕು ಫಾರ್ the world opinion. ಅದಕ್ಕಾಗಿ ಈಗ ಮಾಡಿದ್ದಾರೆ. But a normal terrorist is a simple foot soldier.
ಹೌದು.
ಅವನು ಬ್ರೇನ್ ಇಲ್ಲ, ಅವನಿಗೆ ದುಡ್ಡಿಗಾಗಿ ಕರ್ಸಿ ಕೆಲಸ ಮಾಡ್ತಾರೆ. ಪಾಕಿಸ್ತಾನದಲ್ಲಿ ಒಬ್ಬ ಕೈದಿನೇ ನೀವು ಎಲ್ಲೋ ಮರ್ಡರನ್ನು ಹಿಡಿದರೆ ಅವ್ರು ಹೇಳ್ತಾರೆ, you will be murdered, you will be hanged, otherwise you go and work in as a terrorist in J and K and come back. So these are the people who are
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಒಂದು ಬಾಯಿ
motivated and sent here. But local terrorists are highly motivated, some of them, because of the money, nothing else. And what action now they have taken, I saw in somewhere in the paper that about thousand five hundred overground workers and supporters have been arrested mm. and two terrorist houses have been demolished. Mm. I think we have to take very strong action against the local terrorists, though human rights violation complaints will come, but I think let us close the chapter human rights violation for next three months and go all out against the local terrorists and local supporters.
S. Supreme ಕೋರ್ಟ್ಗೆ ಯಾರು ಹೇಳೋರು ಇದನ್ನ?
ಇಲ್ಲ, ಇದೊಂದು
Ah, ah.
ಸುಪ್ರೀಂ ಕೋರ್ಟ್ಗೆ ಯಾರು ಹೇಳೋರು? ಎಸ್ ರಾಜೀವ್ ಸರ್, ಅಂದರೆ ಹಾಂ
ನೀವು ಟೆರ್ ನೀವು ಟೆರರಿಸ್ಟ್ ಅಂದ್ರಲ್ಲ, ಅವ್ರ ಸೈಕಿ ಅನ್ನೋದು, ಈಗ ಟೆರರಿಸ್ಟ್ ಅನ್ನೋದು ನಾವು ಇತ್ತೀಚೆಗೆ ಇಟ್ಟಿರೋ ಒಂದು ಪದ.
ಹ್ಞೂ
ಯಾವಾಗ ಏಳ್ನೂರ ಹನ್ನೆರಡನೇ ಇಸ್ವಿನಲ್ಲಿ ಮೊಹಮ್ಮದ್ ಬಿನ್ ಕಾಸಿಂ ಬಂದನೋ ಆವಾಗಿಂದ ಇದು ಶುರು. ನೀನೇನಪ್ಪ, ನಿನ್ನ ಧರ್ಮ ಏನು, ನೀನು ನನ್ನ ಧರ್ಮಕ್ಕೆ ಬದಲಾಗ್ತೀಯ ಇಲ್ವೋ, ಬದಲಾಗಲಿಲ್ಲ ಅಂದರೆ ನೀನು ಕತ್ತರಿಸ್ತೀನಿ. ಆವಾಗ ಕತ್ತಿ ಇತ್ತು, ಈಗ ಎ ಕೆ ಫಾರ್ಟಿ ಸೆವೆನ್ ಇತ್ತು. The ideology is the one that is fueling the psyche. ಆ ಐಡಿಯಾಲಜಿ ಏನಿದೆ, ಒಂದು ಹಾರ್ಡ್ ಕೋರ್ ಐಡಿಯಾಲಜಿ, ಅದು ಮಿಡ್ಲ್ ಈಸ್ಟಲ್ಲಿತ್ತು ಮೊದಲು. ಟರ್ಕ್ಮೆನಿಸ್ತಾನ್, ಟರ್ಕಿ ಆ ಕಡೆ ಆ ಕಡೆಯಿಂದ ಬರ್ತಾ, ತಜಾಕಿಸ್ತಾನ್ ಇಲ್ಲಿಂದ ಬರ್ತಿದ್ರು. ಇತ್ತೀಚೆಗೆ the axis of hard core this one has ideology has shifted to the subcontinent. ಆ ಸಬ್ ಕಾಂಟಿನೆಂಟ್ ಶಿಫ್ಟ್ ಆಗಿದೆ ಅಂದರೆ ಪಾಕಿಸ್ತಾನ್, India and Bangladesh.
S
ಇವಾಗ ಆಕ್ಸಿಸ್ ಆಫ್ ನೀವೇನು hard core ideology is no longer in Saudi Arabia or Middle East, it is in India, Pakistan.
correct. ಅಲ್ಲ ಅಲ್ಲ, Saudi ಅರೇಬಿಯಾದಲ್ಲಿ ಆಗ್ತಾ ಇರೋ ಬದಲಾವಣೆಗಳನ್ನು ನೋಡಿ ಇವರು ಇವ್ರು ಕುದೀತಿದ್ದಾರೆ ಅಲ್ಲಿ, ಅಲ್ಲಿ ಯಾಕೆ ಹಿಂಗೆ ಆಗ್ತಿದೆ?
ಬದಲಾವಣೆಗಳು ಕುದೀತಿದೆ, ಇವ್ರು ನಾವೇ ನಿಜವಾದ ಇವರು ಅಂತಿದ್ದಾರೆ.
ಎಸ್. ಹ್ಞೂ
ಸೊ ಹಾರ್ಡ್ ಕೋರ್ ಐಡಿಯಾಲಜಿ ಈಗಿರೋದು ಸಬ್ ಕಾಂಟಿನೆಂಟಲ್.
ಹ್ಞೂ
ನಾವು ಒಂದು ಮಾತಾಡ್ತಿರೋರು ಟೆರರಿಸ್ಟ್ ಗನ್ ಹಿಡ್ಕೊಂಡ್ಬರ್ತಿರೋದು. ಭಾರತದ ಒಳಗಡೆನೂ ನಾವು ಏನು ಈ ಟರ್ಮೈಟ್ಸ್ ಅಂತ ನಾವು ಹಿಂದಿನ ಪ್ರೋಗ್ರಾಮಲ್ಲಿ ಹೇಳಿದ್ದು, ಆ ಐಡಿಯಾಲಜಿನ ನಾವೇ ಅದನ್ನು ಪ್ರೇರಿಸ್ತಿದ್ದೀವಿ ಪ್ರೇರೇಪಿಸ್ತಿದ್ದೀವಿ.
ಹೌದು.
ಯಾಕೆಂದರೆ ನಮಗೆ ಇಂಡಿಪೆಂಡೆನ್ಸ್ ಬಂದು ಎಪ್ಪತ್ತೈದು ವರ್ಷಗಳಾಯಿತು. ನಮ್ಮ ಲಾಸ್ ಈಗಲೂ ಕೂಡ ನಾವು ಪ್ರತಿಯೊಬ್ಬ ನಾಗರಿಕಂಗೆ ಒಂದು ಲಾ ಇಟ್ಟಿಲ್ಲ.
ಹ್ಞೂ
ನಿನ್ನ ಧರ್ಮದ ಮೇಲೆ ನಿನಗೊಂದು ಲಾ, ನಿನ್ನ ಹೆಸರು ಮೇಲೆ ನಿನಗೊಂದು ಲಾ, ಆ ಥರ ಮಾಡಿ ಅವನು ಚಿಕ್ಕಂದಿನಿಂದ ಅವನಿಗೆ ನೀನು ಬೇರೆ ನೀನು ಬೇರೆ ನೀನು ಬೇರೆ ಅನ್ನೋದು ಒತ್ತು ಒತ್ತಡ ಇಟ್ಟು ಹೇಳ್ತಾ ಇದ್ದೀವಿ.
ಹೌದು
ಇದು ಅವನು ಕಾಶ್ಮೀರ್ನಲ್ಲೇ ಮಾಡಬೇಕು ಅಂತೇನಿಲ್ಲ, ಇಲ್ಲೂ ಗೋಲ್ ಕೋಮಗಲಭೆ ಆದಾಗ ನಿನ್ನ ಧರ್ಮ ಕೇಳ್ತಾನೆ ಹೊಡೆಯೋದು. ಅಲ್ಲಿ ನಾವು ಟೆರರಿಸ್ಟ್ ಅಂತ ಹೇಳ್ತಿದ್ವಿ, ಇಪ್ಪತ್ತಾರು ಜನ ಒಟ್ಟಿಗೆ ಸತ್ತಿದ್ದಾರೆ, ಇದೊಂದು ಇನ್ಸಿಡೆಂಟ್ ಅಂತ ಎಲ್ಲ ಕಡೆ ಇದ್ರ ಬಗ್ಗೆ ಇದಾಗಿದೆ. ಬಟ್ ನಡೀತಾ ಇರೋದೇ ಇದು, ಏಳ್ನೂರ ಹನ್ನೆರಡನೇ ಇಸ್ವಿಯಿಂದ ಇದೇ ನಡೆದಿರೋದು.
ಇಪ್ಪತ್ತಾರು ಜನ ಸತ್ರು, ಇಪ್ಪತ್ತಾರು ಪ್ಲಸ್ ಎರಡು ಫಾರಿನ್ ನ್ಯಾಷನಲ್ ಸತ್ರು, ಇಪ್ಪತ್ತೆಂಟು ಜನ ಸತ್ರು. ಇಪ್ಪತ್ತೆಂಟು ಜನನ ಕೊಲ್ಲಬೇಕಾದ್ರೆ I am sure ಐವತ್ತು ಜನನ ಅವ್ರು ಸ್ಕ್ರೀನ್ ಮಾಡಿರ್ತಾರೆ ಅಂತ ಅನ್ಸುತ್ತೆ ನನಗೆ.
ಹೌದು. ಹ್ಞೂ ಹ್ಞೂ
ಮಿನಿಮಮ್ ಐವತ್ತು ಜನ ಸ್ಕ್ರೀನ್ ಮಾಡಿದ್ದಾರೆ, ಅದರಲ್ಲಿ ಇಪ್ಪತ್ತೆಂಟು ಜನ ಸೆಗ್ರಿಗೇಟ್ ಮಾಡಿ ಅವ್ರನ್ನ ಶೂಟ್ ಮಾಡಿದ್ದಾರೆ. ಆ ಪೂರ ಅಲ್ಲೇನು ಇದ್ದಂಥ ಒಂದು ಸಾವಿರ ಜನನೋ ಅಥವಾ ಆರುನೂರು ಜನನೋ ಏಳ್ನೂರು ಜನನೋ ಇದ್ದರು ಅಲ್ಲಿ ಆ ಬೌಲಲ್ಲಿ, ಅದರಲ್ಲಿ ಯಾವುದು ಮುಸ್ಲಿಂ ಫ್ಯಾಮಿಲಿ ಫ್ಯಾಮಿಲಿನೇ ಇರಲಿಲ್ವಾ ಅಂತ, ಅಂದರೆ ಯಾರು ಉಳ್ಕೊಂಡ್ರು ಅಂತ ನೋಡಬೇಕಾಗಿದೆ ನಾನು. I want to see which family escape this.
ಹ್ಞೂ ಹ್ಞೂ ಹ್ಞೂ
ಅಂದರೆ ಎರಡು ಮುಸ್ಲಿಂ, ಅದು ಯಾಕೆ ಯಾವ ಅವತ್ತು ಯಾವುದೋ ಒಂದು ಮುಸ್ಲಿಂ ಫ್ಯಾಮಿಲಿ ಯಾಕೆ ಇರಲಿಲ್ಲ ಅನ್ನೋದು ಒಂದು.
ಸ್ಥಳೀಯ ವ್ಯಾಪಾರಿಗಳಿದ್ರಲ್ಲ, ವ್ಯಾ ವ್ಯಾಪಾರಿ
ಸ್ಥಳೀಯ ವ್ಯಾಪಾರಿಗಳಿರ್ತಾರೆ,
ಅಲ್ಲ, ಅವ್ರು
ಹ್ಞೂ ಹ್ಞೂ ಹ್ಞೂ
ಅವರಂತೂ ಅವ್ರದ್ದು ಸ್ಟಾಲ್ಸ್ ಇರ್ತಾರೆ.
ಕೇಳ್ತಿರೋದು ಟೂರಿಸ್ಟ್ನಲ್ಲಿ ಯಾರೂ
ಪ್ರವಾ
ಟೂರಿಸ್ಟ್ಗಳು
ಇರಲಿಲ್ವಾ ಅಂತ.
ಪ್ರವಾಸಕ್ಕೆ ಯಾಕೆ ಬಂದಿರಲಿ?
ಯಾಕೆ ಬಂದಿಲ್ಲ?
ಓಕೆ. ಹ್ಞೂ ಹ್ಞೂ ಹ್ಞೂ
There may be some reason, there may some cause.
S
ಈಗ ಇಷ್ಟು ಫ್ಯಾಮಿಲಿ, ಒಂದು ಅರವತ್ತು ಫ್ಯಾಮ್ಲಿಗಳೇ ಅಲ್ಲಿದ್ವು ಅಂತಂದರೆ ಅರವತ್ತು ಎಪ್ಪತ್ತು ಫ್ಯಾಮ್ಲಿಗಳೇ ಇರ್ಬೋದು. ಅಲ್ಲಲ್ಲಿ ಎರಡು ಮೂರನ್ನು ಬಿಟ್ಟಿರ್ಬೇಕಲ್ಲ ಅವ್ರು. ಯಾವ ಎರಡು ಮೂರು ಅಂದರೆ ಯಾರು ಹೋಗಿಲ್ಲ ಅಂತಂದ್ರೆ ಅದಕ್ಕೊಂದು it it raises some suspicion.
S.
ಯಾವುದು ಒಂದು ಫ್ಯಾಮ್ಲಿನೂ ಮುಸ್ಲಿಂ ಫ್ಯಾಮ್ಲಿ ಒಳಗಡೆ ಹೋಗಿಲ್ಲ ಅಂತಂದರೆ ಅದು ಈಗ ಸಿ ಅಲ್ಲಿ ಪೋನಿ ವಾಲ ಏನಿದ್ದಾರೆ ಅವರು ಹ್ಯಾಂಡ್ಲರ್ಸ್, ಪೋನಿ ಹ್ಯಾಂಡ್ಲರ್ಸ್ ಇದ್ದಾರೆ, ಅಲ್ಲಿ ಸ್ಟಾಲ್ ಓನರ್ಸ್ ಇದ್ದಾರೆ, ಅಥವಾ ಆ್ಯಕ್ಟಿವಿಟಿ ಮಾಡೋಂಥ ಅವರು ಒಂದಿಷ್ಟು ಓನರ್ಸ್ ಇದ್ದಾರೆ.
ಹೌದು.
ಸೊ ಅವರಂತೂ ಸೇಫಾಗೇ ಇದ್ದಾರೆ, ಅವ್ರನ್ನ ಯಾರು ಟಚ್ ಮಾಡಲ್ಲ.
ಹ್ಞೂ ಅಪೋನಿವಾಲ ಒಬ್ಬ ಸತ್ತಿರೋದು, he try to snatch.
ಅವನು rifle He's right. ನೀನು ಸಿ ಸಮ್ ಲೋಕಲ್ ಅವ್ರೇನು ಪೋನಿವಾಲ ಇರ್ತಾರೆ, they in fact ನಾವು ಈಗ ಅದು ಅತಿಶಯ ಅಂತ ಅನ್ನೋಕ್ಕೂ ಆಗಲ್ಲ. ಯಾಕಂದರೆ ಟೂರಿಸ್ಟ್ ಏನು ಮಾಡ್ತಾರೆ ಅಂತಂದರೆ ನಾವು ಹೋದಾಗಲೂ ನಾವು ನೋಡಿದಾಗ ಎಷ್ಟು ನಾರ್ಮಲ್ ಆಗಿದ್ದಾರಲ್ಲಪ್ಪ ಈ ಜನ, ಮತ್ತು genuinely they are good. I am not saying they are bad.
ಹ್ಞೂ
ಎಷ್ಟೋ ಜನ ಒಂದು thirty percent forty percent genu they are genuinely very good. ಅಂದರೆ ತುಂಬ ಹಂಬಲ್, ಅಂದರೆ ಹೆಂಗೆ ಬರ್ತಾರೆ ಅಂತಂದರೆ ತುಂಬ ಹಂಬಲ್ ಆಗಿದ್ದಾರೆ ಅವರು, ತುಂಬ ಒಂದು ಹೆಲ್ಪ್ಫುಲ್ ಆಗಿದ್ದಾರೆ, ಆ ಒಂದು ಆ್ಯಟಿಟ್ಯೂಡ್ ಇದೆ.
ಹ್ಞೂ
ಅದನ್ನು ನೋಡಿದಾಗ ಸೊ ಆ ಒಬ್ಬ ಒಬ್ಬ ಮನುಷ್ಯ ಆ ರೈಫಲ್ ಇದು ಮಾಡೋಕೆ ಹೋಗಿ ಅಥವಾ ತಮ್ಮ ಫ್ಯಾಮ್ಲಿ ಉಳಿಸ್ಕೊಳ್ಳೋಕೆ ಹೋಗಿ ಅವನ ಸ್ಯಾಕ್ರಿಫೈಸ್ ಆಯ್ತು. ಆದರೆ ಅದಲ್ಲದೆ ಮೂರ್ನಾಲ್ಕು ಫ್ಯಾಮ್ಲಿ ಯಾರಾದರೂ ಮುಸ್ಲಿಂ ಫ್ಯಾಮ್ಲಿ ಉಳಿದು ಬಂದ್ರ ಅಲ್ಲಿ ಉಳಿಲಿಲ್ಲ ಅಂತಂದ್ರೆ ಯಾರು ಹೋಗಲೇ ಇಲ್ವಾ?
ಎಸ್. ಹ್ಞೂ
ಯಾಕೆ ಹೋಗಲಿಲ್ಲ? Is there anything behind this ಅಂತ ಅನ್ನೋದೊಂದು ಸಸ್ಪಿಷನ್ಗೆ ಒಂದು ರೈಸ್ ಬರುತ್ತೆ.
That raises, yes, correct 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 ಹ್ಞೂ
ಸೊ ಅದನ್ನು ನಾವು ನೋಡಬೇಕಾಗತ್ತೆ ಈ ಇಂಟೆಲಿಜೆನ್ಸ್ ಫೇಲ್ಯೂರಲ್ಲಿ. ಅಂದರೆ ಯಾರ್ಯಾರಿಗೂ ಅಂದರೆ ಗೊ ಕೆಲವೊಬ್ರಿಗೆ ಗೊತ್ತಿತ್ತ ಇದ್ರ ಬಗ್ಗೆ ಅನ್ನೋದು ಒಂದು ಸಸ್ಪಿಷನ್ ಬರುತ್ತೆ. I am not saying this is true.
correct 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 correct.
So ಅಂತ ನನಗೆ ಅನ್ಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.